ಸರ್, ಮಾತಾಡ್ತಿರೋದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾರೆ. ಕಳೆದ ವಿಧಾನಸಭಾ ಚುನಾವಣೆ ಶಿಕಾರಿಪುರ ಎಕ್ಸಾಂಪಲ್ ಕೊಟ್ಟು ಹೇಳಿ.
ಹೌದ್ರಿ, ನಾನು ಒಂದು ನಿಮಿಷ, ನಾನು ಅದನ್ನೇ ಹೇಳ್ತಾ ಇರೋದು. ಶಿಕಾರಿಪುರ ಎಕ್ಸಾಂಪಲ್ ಅದು ನಮ್ಮನೆ ವಿಚಾರ, ಅವ್ರ ಮನೆ ಹೊಲ್ಸನ್ನ ಅವ್ರ ಮನೆ ಹೊಲ್ಸನ್ನ ಅವ್ರು ಮಾಡ್ಕೊಂಡಿದ್ದು, ನಾವಲ್ಲ. ನಾವೆಂಥ ಅಡ್ಜಸ್ಟ್ಮೆಂಟು ಮಾಡಿಲ್ಲ. ಈಶ್ವರಪ್ಪರು ಇರ್ಬೋದಲ್ಲ, ಪೊಲಿಟಿಕಲ್ ಸುಪಾರಿ ಯಡಿಯೂರಪ್ಪರು ಕೊಟ್ಟಿರ್ಬೋದು, ನೀವು ಹೋಗಿ ನಿಂತ್ಕ ಹಿಂಗೆ ಅಂಥೇಳಿ ಏನೋ ಒಂದು ದುರುದ್ದೇಶದಿಂದ. ಆದರೆ ನಾನು ಹೇಳ್ತಾ ಇದ್ದೀನಿ, ಅವ್ರ ತಟ್ಟೆಯಲ್ಲಿ ಹೊಲಸಿರ್ಬೇಕಾದ್ರೆ ಬೇರೆಯವ್ರ ಮನೆ ತಟ್ಟೆ ಯಾಕೆ ನೋಡೋಕೆ ಹೋಗ್ತೀರ್ರಿ ಈಶ್ವರಪ್ಪರೇ? ನಿಮ್ಮ ಮಗನಿಗೋಸ್ಕರ ನಿಮ್ಮ ಸ್ವಾರ್ಥವನ್ನು ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಬಗ್ಗೆ ತಂಟೆಗೆ ಬರೋಕ್ಕೆ ಹೋಗ್ಬೇಡ್ರಿ. ಅವ್ರದ್ದೇ ಆಗಿರ್ತಕ್ಕಂಥ ಹಿನ್ನೆಲೆ ಐತೆ ಅವರಿಗೆ, ಅದು ನಿಮಗೆ ಆ ಗೌರವ ತರೋದಿಲ್ಲ, ಶೋಭೆನೂ ತರೋದಿಲ್ಲ, ನಿಮ್ಮ ಹಣೆ ಬರೋಕ್ಕೆ ಅದನ್ನ ಯೋಗ್ಯತೆ ನೀವು ನಿಮಗೆ ಬರೋದಿಲ್ಲ. ಅದನ್ನು ಮಾತಾಡೋದು ನಿಲ್ಲಿಸ್ಬೇಕಾಗತ್ತೆ.
eshwarappa ಸ್ಪರ್ಧೆ ಕಾಂಗ್ರೆಸ್ ಓಟ್ ಮತ ಮಟ್ಟಿಗೆ ಏನಾರು ಕೈ.
ಹ್ಞೂ ನೋಡಿ, ನಾನು ಒಂದು ಮುಂಚೆಯಿಂದನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ಸು ಬೇರೆಯವ್ರ ಮನೆ ಒಡೆದಿದೆ ಅಂಥೇಳಿ ನಾವು ಬದುಕೋದಕ್ಕೆ ಹೋಗೋದಿಲ್ಲ ರಾಜಕೀಯವಾಗಿ. ನಮಗೆ ಸ್ಟ್ರೆಂತ್ ಇದೆ, ನಮಗೆ ಶಕ್ತಿ ಇದೆ, ಜನರು ಮತ ಕೊಡ್ತಾರೆ, ನಮ್ಮ ಗ್ಯಾರಂಟಿಗೆ ಪರ್ಮನೆಂಟ್ ವಾರಂಟಿ ಇದೆ. ಆ ವಿಶ್ವಾಸದ ಮೇಲೆ ನಾವು ಮುಂದೆ ಹೆಜ್ಜೆ ನೀಡ್ತೀವಿ. ಆ ರೀತಿಯಲ್ಲಿ ಇವತ್ತು ಸರ್ಕಾರ ನಾವು ನಡೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿದ್ದೀವಿ. ಜನರಿಗೆ ವಿಶ್ವಾಸ ತಗೊಂಡು ಹೋಗಬೇಕು, ಬೇರೆಯವ್ರನ್ನ ಡಮ್ಮಿ, ನಾನು ಅವ್ರ ಕಮ್ಮಿ, ಇದನ್ನೆಲ್ಲ ಅಲ್ಲ. ಜನರಿಗೆ ಡಮ್ಮಿ ಕಮ್ಮಿ ಬೇಡ, ಜನರಿಗೆ ಸಹಕಾರ ಮಾಡ್ತಕ್ಕಂಥ ಒಂದು ಸರ್ಕಾರ ಬೇಕಾಗ್ತದೆ. ಇವರೆಲ್ಲ ಹಣೆ ಬರೋಕ್ಕೆ ರಾಜ್ಯವನ್ನು ಆಳದವರು ಈ ಥರ ಕೀಳ್ಮಟ್ಟಕ್ಕೆ ಮಾತಾಡ್ತಾರೆ ಅಂತ ಹೇಳಿದರೆ ಅವ್ರಿಗೆ ನಾಚಿಕೆ, ಅವರ ಘನತೆ ಗೌರವ ಇವತ್ತು ಜನರು ನೋಡ್ತಾರೆ. ಅದನ್ನು ನೋಡಬೇಕು ಜನರು, ಅವ್ರನ್ನ ಛೀಮಾರಿ ಹಾಕಬೇಕು.